ಸುಸ್ತಾಗುತ್ತ ನೋಡ ನಿನ್ ನೈಟ್.
ಸುಮ್ ಚುಚ್ಚಾಪ್.
ಮನಗ ನಿದ್ದೆ ಹತ್ತತ್ತ.
ಹ್ಮ್.
ಕಾಲವನ್ನು ತಡೆಯೋರು ಯಾರಿಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ಹ್ಮ್, ಬಿದ್ದಿ ಮತ್.
ಹೋಗ್ಲಿ ಮುಂದೆ ಕ್ಯಾಮ್ರಾಮನ್.
ಆ ಕಡೆ ಬರ್ಬೇಕಿತ್ತು ಸಂಗ್ಯಾ ಬೈಕ್ ತಗೊಂಡು.
ಏನ್ ಹೇಳಿದೆ?
ಹೊಳ್ಳಿ ಹೋಗುದಾಗಲ್ಲ ಮುಖ್ಯ ಅಂದ್ರ.
ಹೊಳ್ಳಿ ಹೋಗೋದು ಯಾಕೆ? ನಾವೇನ್ ಮಾಡೋದು ಗೊತ್ತಾ?
ಹ್ಮ್, ಏನ್ ಮಾಡ?
ಅಲ್ಲೇ ಹತ್ಕೊಂಬ.
ಹ್ಮ್.
ಹೊಳ್ಳಿ ಯಪ್ಪು, ಹಿಂಗ್ ಬರ್ಬೇಕಂದ್ರ ಹಿಂಗ್ ಬರ್ಬೇಕಲ್ಲ.
ಹ್ಮ್. ಯಾರಿಗಾರ
ಮಕ್ಕಳೇನು ಆಡ್ಕೊಂತ ಹೊಂಟಾರ ಏನ್ ಅಂತ.
ಇಲ್ಲಿ ಒಂದು ಗುಹೆ ಉಂಟು. ಸಣ್ಣದೈತೆ ದೊಡ್ಡದೈತೆ ಗುಹೆ ಅದು?
ಅದು ಸಣ್ಣ ಐತಿ, ಮಕ್ಕೊಂಡು ಹೋಗ್ಕೊಳಗ.
ಹಾಂ,
ಒಳಗ್ ಹೋಗಿನ್ ದೊಡ್ಡ ದಾರಿ ಸಿಗುತ್ತೆ ನಿನಗ.
ಸ್ಟಾರ್ಟಿಂಗ್ ಮಕ್ಕೊಂಡು ಹೋಗ್ಕೊಂಡ.
ಇಲ್ಲಿ ಅರಿತವರು ಹೇಳುತ್ತಿದ್ದಾರೆ, ಕೇಳಿ.
ಒಂದ್ ಅರ್ಧ ಕಿಲೋಮೀಟರ್ ಹಂಗ ಹೋಗ್ಬೇಕು ನೋಡು.
ಅರ್ಧ ಕಿಲೋಮೀಟರ್ ಇಲ್ಲ.
ನಾವು ಮತ್ತೆ ಪ್ರಯಾಣ ಮಾಡ್ಕೋತೇವ್ರಿ. ನಮ್ಮ ದೋಸ್ತರು ಅವಾಚ್ಯ ಪದಗಳು ಭಾಳ ಯೂಸ್ ಮಾಡ್ತಾರೆ, ನೀವು ಸ್ವಲ್ಪ ಹೊಂದ್ಕೋಬೇಕ್ರಿ. ಅದು ಬಿಟ್ಟರೆ ಏನೂ ಕೊರತೆ ಇಲ್ರಿ. ಚಿನ್ನದಂಥ ವ್ಯಕ್ತಿತ್ವ, ಚಿನ್ನದಂಥ ಹುಡುಗರು.
ಹೋಗಣ ನಂಗ್ ತೂರ್ಬೇಕು.
ಮತ್ತು
ಸುಮ್ ಹೋಗ್ಬಿಡ್ತಾನ.
ಯಾವಾಗ ಸಾಯಬೇಕಂತ ಕರಿತೇವ್ರಿ ಅವಾಗ ಫಿಕ್ಸ್ ಇರ್ತಾರೆ ಇವರೆಲ್ಲ. ಆದರೆ ಶಬ್ದ ಮಾತ್ರ ಭಾಳ ಹೊಲಸು ಯೂಸ್ ಮಾಡ್ತಾರೆ ಹುಚ್ಚುಳ ಮಕ್ಕಳು.
ನಿನ್ನ ಅವನು ನಿನ್ನ ಅಕ್ಷ. ಲೇ, ನನ್ನ ತುಣ್ಣಿ ಈಸಿ ನೋಡಿ ಲೇ ನೀ.
ಭಾಳ ಹೈಟ್ ಹೈಟ್ ಭಾಳ ಐತದ.
ಇದುವೇ ನೀವು ನೋಡುತ್ತಿರುವುದು Alburki Kallu ನೋಡಾತ್ತೀರಿ.
ಆಳಬರ್ಕಿಕ್ಕಲ್ಲ ಎಷ್ಟು?
ಹೀಗಿದೆ ಇದು. ಕೆನಲ್ ದಾರಿಗೆ ಹತ್ಕೊಂಡಿದೆ, ಆದರೂ
ಏ, ಅದು ಹತ್ತಿಲ್ಲ, ಅಲ್ಲೈತಲ್ಲ.
ಕೆನಲ್ ದಾರಿಯಿಂದ ಕಾಣುವುದಿಲ್ರಿ ಇದು.
ಏ, ಅದು ಅಪ್ಪಿ ಅಚ್ಚ ಕಡೆ ಅದು. ಹ್ಞೂ, ಅದು ಅಪ್ಪಿ ನಾವು ಇದು ಎಲ್ಲ ಅಪ್ಪಿ ಇದು ಬಂದೇ ಇಲ್ಲ, ಇದ್ರ ಸಮೀಪ ಬಂದಿಲ್ಲ.
ಅಷ್ಟೊತ್ತನ ಇಲ್ಲೇ ಹುಡುಕಾಡಿವಿ.
ಏ, ಹುಡುಕಾಡಿವಿ, ಆದ್ರೆ ಸಿಕ್ಕಿಲ್ಲ ಅದು.
ನಮಗೇನ ತುಣಿ ಗೊತ್ತಿತ್ತು ಅಂದ್ರೆ 4 ಕಿಲೋಮೀಟರ್ ಬರ್ತಿದ್ವಿ.
ಹಂಗಲೇ ಕಾಣಿಸ್ತಾ ಅಂತವು.
ಹೌದು ಬಾಪಿ ಬಾಪಿ ಗೊತ್ತೈತಿ.
ಅಲ್ಲ, ಸಿಕ್ಕಿಲ್ಲ ಅವ ಹೇಳಿದ್ದ.
ಇಲ್ಲಿ ಹಲವಾರು ಕಲ್ಲುಗಳು ಅದಾವ್ರಿ, ಆದ್ರ ಇವೆ ಅಂತ ಗೊತ್ತಾಗಲ್ರಿ.
ಏ ಅಲ್ಲಿ ಐತಲ್ಲೇ ಮಾರೇ, ಅದ ಕಲ್ಲು ಅಲ್ಲಿ ಐತಲ್ಲಣ್ಣ, ಇದ
ಏ ಒಂದೈತಲ್ಲ, ಸಿಂಗಲ್ ಐತೆ ಅದೇ.
ಏ ಇದು ಕ್ವಾಣನ್ ತುಣ್ಣಿ ಇದೆ ಅಳಬರ್ಕಿ ಕಾಲ.
ಅದು ಮಿಂದ ಅದ ಕಲ್ಲು.
ಮತ್ತೆ ಇದಾಗಲ್ಲ, ಮತ್ತೆ ಹೇಳಾಗ್ತಿದ್ ಬರ್ರಿ ಹೋಗ್ರಿ.
ಬರ್ರಿ ಹತ್ರಿ.
ಏ ನಡೆ.
ನೀವು ಫಸ್ಟಿಗೆ ನೋಡಿರಿ ಇದೇ ಅಳವರ್ಗಿ ಕಲ್ಲು ಅಂತ ಯಾರಿಗೂ ಗೊತ್ತಿಲ್ರಿ, ಇವಾಗ ಗೊತ್ತಾಗೈತಿ ನಮ್ಗೆ.
ಏ ಹಂಗಲ್ಲೇ, ಅದು ದೈವ ಶಕ್ತಿ ಕಾಡಿಸುತ್ತದ್ರಿ.
ನಾವು ಕೈ ಮುಂದೆ ಇಟ್ಕೊಂಡ್ರು.
ನಮ್ಮ ಹತ್ರನೇ ಇದ್ದಂತ ಕಲ್ಲು ನಮಗೆ ಸಿಗ್ಲಿಲ್ಲ.
ನೋಡಿ ಫ್ರೆಂಡ್ಸ್, ಈ ಅಳಬುರ್ಕಿ ಕಲ್ಲು ನಾನು ವಾ ಜನ್ಮದಾಗ ನನ್ನ ಮೊಮ್ಮಗನ ಅದ್ರ ಮ್ಯಾಗ ಹಚ್ಚಿದ್ದೆ ರೀ.
ಏ ನಮ್ಮ ಅತ್ತನ ಈಗ ಸಂತೋಣ, ನಮ್ಮ ಅತ್ತನೇ ಇದ್ದಂತ ಕಲ್ಲು ನಮಗೆ ಸಿಗ್ಲಿಲ್ಲ. ಮಾತಾಡ್ಸೋದು ಪ್ರೊಫೆಷನಲ್ ಆಗಿ ಮಾತಾಡಬಲ್ಲೆ.
ಇಲ್ಲ ಓಯ್
ಏ ಮತ್ತೆ ಏ ನಾವು ನಾರ್ಮಲ್ ಲ್ಯಾಂಗ್ವೇಜ್ ಯೂಸ್ ಮಾಡಕತ್ತಿಲ್ಲ ನಿನ್ನಂಗ. ಹಾಯ್ ಫ್ರೆಂಡ್ಸ್, ಇದರ್ ಮಾದರ್ ಚೋದ್ ಫಕಿಂಗ್ ಕರ್ರೆ ಎಲ್ಲ ನಾವು ಮಾತಾಡಲ್ಲ.
ಏ
ನೋಡಿ ಫ್ರೆಂಡ್ಸ್, ಈ ಕಲ್ಲಿನ ಬಗ್ಗೆ ನಾ ಮಾಹಿತಿ ಹೇಳ್ತೀನಿ. ಯಾಕಂದ್ರೆ ವಾ ಜನ್ಮದಾಗ ನಾನು ನಮ್ಮ ಮೊಮ್ಮಗನ ಅದ್ರ ಮ್ಯಾಗ ಹಚ್ಚಿದ್ದೆ.
ಏ ಅಣ್ಣ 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 ಅಣ್ಣ, ಸಮಾಧಾನ ಸಮಾಧಾನ, ತಡಿ ತಡಿ ತಡಿ. ಈಗ ಓಯ್ ಈಗ ಮಾತಾಡ.
ಹಾಕಿಲ್ಲ ನಿಡ್ದನ
ಇಲ್ಲ ಈಗ ಮಾತಾಡ್ರಿ.
ಸರಿ, ನಾ ಶುರು ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಈ ಅಳಬುರ್ಕಿ ಕಲ್ಲಿನ ಬಗ್ಗೆ ನಾ ಮಾಹಿತಿ ಹೇಳ್ತೀನಿ ಕೇಳ್ರಿ. ಈಗ ನಾವು ಆ ಜನ್ಮದಾಗ ನನ್ನ ಮೊಮ್ಮಗನ ಹಚ್ಚಿದ್ದೆ ಅದ್ರ ಮ್ಯಾಗ, ಅದರಿಂದ ಇಳಿಬೇಕಲ್ಲ ಅಳ ಕತ್ತಿದ್ದಾರೆ ಅವ.
ನಮ್ಮ ಗ್ರೂಪ್ದಾಗ ಗೋಳಸುಳ ಮಗ ರೀ ಇವ,
ನಮ್ಮ ಗ್ರೂಪ್ದಾಗ ಭಾಳ ಶಾಲೆ ಸುಳಿ ಮಗ ರೀ.
ಇದು ಮಾತ್ರ ನಿಜ ರೀ.
ಅದಕ್ಕೆ ಇವ ಆರ್ಮಿ ಮುಂದೆ ಹಾ ಹೋದ್ರಕ್ಕ ಮುಂಗ್ಲೇನವ್ರಿ ಇವ. ಇಂಡಿಯನ್ ಆರ್ಮಿ ಶೇಪ್ನಾಗ ಏನ್ರಿ ಮುಂದೆ ಕನಸ್ನ್ಯಾಗ ಇವ.
ಇಲ್ರಿ ರ್ಯಾಲಿ ಪಾಸ್ ಆಗೈತ್ರಿ, ಬಟ್ ಮೆಡಿಕಲ್ ಅನ್ಫಿಟ್ ಆತ್ರಿ.
ಮತ್ತೇನು ಮಾಡಕ್ಕಲ್ರಿ.
ಚಾವಿ ಅಲ್ಲಲ್ಲೇ ತುರ್ಕುದಾರೆ ಎತ್ತು ತಿರ್ಬೇಕದು
ಮೈಕ್ ಬಂದ್ ಅಣ್ಣ, ಮೈಕ್ ಅವ್ರು ಯಾಕೆ ಕೊಡಮ್ಮ?
ಅದಕ್ಕೆ ಕಿಲೋಮೀಟರ್ ಎತ್ತದ ಆಗತ್ತೆ ನಿನಗೆ ವಜ್ಜಿ ಅದನ್ನ.
ನೀರ್ಗಿರುವ ಮೂರು ಬುಕ್ಕಿಗೆ ಕೊಡ್ಕೊಂಡಕ್ಕೇನಪ್ಪ ಯಪ್ಪನ. ಯಾಕೆ ಬೇಕು?
ಅಲ್ಲ, 1 ಕಿಲೋಮೀಟರ್ ಯಾವ ಎತ್ತಲ್ಲ ಚಾವಿ ಅದನ್ನ ಎಲ್ಲಿ ತುರ್ಕು ಯಾರು ಮಾಡ್ತಾರೆ?
ಏನ್ರ ಬೇಡ್ಕೊಂಡ್ ಹತ್ಬೇಕ ತಲೆದ ಮ್ಯಾಗ.
ಹಾ, ಅದೇ ಮಾಡ್ಬಾನಿ.
ನಾನು ತುಣಿ ಹಿಡಿದು ಬಂದಿರಲೇ. ಏ
ಬಾಲೇ ನಿನ್ನ ತುಳು ನಿನ್ನ ಏರಿಸ್ತೀನಿ ಬಾ ನಿನ್ನ ಅವ್ನು.
ಅಂತೂ ಇಂತೂ ಕಲಬುರ್ಗಿ ಕಲ್ ಹತ್ರ ಬಂದೇ ಬಿಟ್ಟೆವು.
ನಾ ಏರ್ತನಲ್ಲೇ ಅಂತೂ ಇಂತೂ ನಾವು ಅಳಬುರ್ಕಿ ಕಾಲ ಸಮೀಪ ಮಾಡೇವಿ. ಇನ್ನೂ 100 ಮೀಟರ್ ಅದ. ಎತ್ತರ ಐತಂತ ಅದ್ರ ಕಲ್ಲಿದು ನನಗೆ ಗೊತ್ತಿದ್ದಿಲ್ಲ.
ಇದು ಕಲ್ಲು ಭಾಳ ಎತ್ತರ ಐತ್ರಿ, ಆದ್ರ
ಆದ್ರ
ನೋಡಿ ಎಲ್ಲರಿಗೂ ಈಗ
ದೂರ್ಲಿಂತ್ರ ಕಾಣೋದಿಲ್ರಿ. ಇವಾಗ ಎಲ್ಲರಿಗೂ ಮಿಕ್ಕೈತ್ರಿ, ಆದ್ರೂ
ಜಾಕಿ ಜಾಕಿ ಫುಲ್ ಸಾಳಿ ಎಲ್ಲರಿಗೆ.
ಆದ್ರೂ ನಾನು ಹತ್ತುವೆ.
ಏರ್ಬೇಕಂತ ಎಲ್ಲಾರ ತಲೆಗೂ ಐತ್ರಿ.
ಆದ್ರೂ ನಾನು ಹತ್ತಲ್ಲ. ಸ್ವಲ್ಪ ದೊಡ್ಡ ಕಲ್ಲದು.
ಲೇ ಮಯ್ಯ,
ಗುಡ್ ಮಾರ್ನಿಂಗ್ ಎಲ್ಲ ಅಮೆರಿಕದ ಪ್ರಪಂಚ.
ನಿನ್ನ ಗೌಡ ಐತಿ, ಎಲ್ಲಿ ಶಂಟ ಇಳಿತಿ ಅದನ್ನ ಹತ್ತಿ
ಹ್ಞೂ, ಮತ್ತೆ ಇಳ್ಯಾಕ ಕಡ ಅನ್ಸಂಗಿಲ್ಲ ಅನ್ನೋದು.
ಯಾಕೆ ಟರ್ ಅಂತ ಏನ್ ಮಗನ ಈಗ
ಹೆಂಗೈತಿ ಒಣ, ಹೆಂಗ್ ಹತ್ತಿರಿ, ಹೆಂಗ್ ಇಳ್ತೀರಿ
ಭಾಳ ಇದೈತಿ ಅದು.
ಏ ಬ್ರಿಯಾ ಹಿಡ್ಕೋದು.
ಬಂದ್ಬಿಡ ಈ ಕಡೆ ಕುಂದಾಗ ತೊಳಗ.
ನೋಡಿ ಫ್ರೆಂಡ್ಸ್, ಇದೇ ಅಳಬುರ್ಕಿ ಕಲ್ಲು. ಅಣ್ಣ ಬ್ಯಾಟ್ರಿ ಲೋ ಆತು. ಇದೇ ನೋಡ್ರಿ ಅಳಬುರ್ಕಿ ಕಲ್ಲು.
ಕ್ಯಾಮ್ರಾ ಬಂದ್ ಮಾಡಂತ.
ಇದ್ರ ಬಗ್ಗೆ ಒಂದು ಶತಮಾನ ಶತಮಾನದಿಂದ ಒಂದು ಇದು ಐತ್ರಿ.
ನೋಡ್ತೇವೆ ವಾಳಿ ಬರ್ತಿ.
ಇವರೆಲ್ಲ ಇದನ್ನ ಹತ್ತಾಕ ಬಂದಾರ್ರಿ. ಆದ್ರ ಗೋಟ ಫುಲ್ ಕಲ್ಲು ಅದ, ಗಣ ಮಕ್ಳು ಅದ್ರ ಹತ್ತಲ್ರಿ ಇದನ್ನ.
ಅಲ್ಲೇ ಕಲ್ಲಿನ ಮಗ್ಳ ಐತಿ ನೋಡು ಮರ, ಅಲ್ಲೇ ಹೋಗ್ಬಾ.
ತಿಂಡಿ ಬೆಳ್ಸೋ ಮಕ್ಕಳೆಲ್ಲ ಹತ್ರಿ ತಾಕತ್ತ.
ಹೌದ್ಲೇ ಪದ್ಧತಿ ಹತ್ತಬೇಕಂದ್ರ
ನೋಡ್ರಿ ಇದು ಸೂರ್ಯ ಮುಳುಗಾಕತ್ತಾನ್ರಿ. ಯಾಕ ಸೂರ್ಯ ಮುಳುಗಾಕ ಹತ್ಬೇಕಂತ್ರಿ ಕಲ್ಲು? ಯಾಕಂದ್ ಬೆಳ್ತಾನ ಇಲ್ಲೇ ಕುಂದಿರ್ತಾನಂತ್ರಿ ಮನುಷ್ಯ. ನೋಡ್ರಿ ನಮ್ಮ ಕ್ಯಾಮ್ರಾ ಮಾಲಕ್ ಇವ್ರಿ.
ಹಗ್ಗನು ಕಟ್ಟಕ್ಕಾಗಲ್ಲ ಇದಕ್ಕ, ಕಟ್ಟಿದ್ರೆ ಅಂತ ದೊಡ್ಡ ತಂದ ಅಣ್ಣ.
ನೋಡ್ರಿ, ಇವ ಭಾಳ ಮಾತಾಡ್ತಾನಲ್ರಿ ಇವ, ಇವನೇ ಮಾತಾಡ್ತಾನ ನೋಡ್ರಿ, ಅವನೇ ರೀ ಅವ. ಬುಡುಕ ಹುತ್ತದ್ರಿ. ಇದೇ ಅಳಬುರ್ಕಿ ಕಲ್ರಿ. ಅಳ್ಕೋತ ಹತ್ಬೇಕಂದ್ರಿ, ಅಳ್ಕೋತ ಇಳಿಬೇಕಂದ್ರಿ.
ಮತ್ತ ಅಳಬೇಕಪ್ಪ, ಈ ನಮ್ನಿ ಕಲ್ಲು ಐತದ. ಇಲ್ಲಿ ಆಸೆ ಹತ್ತಿದ್ರೆ ಸೀದಾ ಕೆಳಲ ಬರುತ್ತೆ ಈಗ.
ಕ್ಯಾನಲ್ ಕಲ್ರಿ. ಇವರೆಲ್ಲ ಮಾತಾಡ್ತಾರ್ರಿ, ಆದ್ರೆ ಎಲ್ಲಾರು ಏನೋ ನಿಗದಲ್ರಿ ಕೈಲಿ.
ಇಲ್ಲೇ ಗಾಡಿ ಮತ್ತ ಅಲ್ಲಿಗೆ ಹೋಗಿ ನಡ್ಕೊ ತೊಗೊಂಬರ್ಮ.
ಒಳ್ಳೆ ಹೋಗಬೇಕು ಈಗ. ತಿಂಡಿ ಬೆಳೆಸೋ ಮಕ್ಕಳೆಲ್ಲ ಹಸಿರು ತಾಕತ್ತನ್ನೋದು.
ಮತ್ ನಿಮ್ಗೆ ಆಗ ಹೇಳಿದೆ ನಾ ಗಾಡಿ ತಗೊಂಡ್ ಹಿಂಗ ಬಂದ್ಬಿಡ್ಬೇಕಲ್ಲ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಇದು ಮುಗುಲ, ಇದು ಕಲ್ಲು, ಎರಡಕ್ಕೂ ಅಚಟ್ಮೆಂಟ್ ಐತ್ರಿ.
ದೋಸ್ತ, ಹಿಂಗ್ ಬಂದ್ರ ಕಾಣ್ತಾನೆ ಇದ್ದಿದ್ದಿಲ್ಲ ನಮಗದು.
ಈಗ ಇದು ಫುಲ್ ಗಿಚ್ಚೈತ್ರಿ ಇಲ್ಲಿ. ಯಾಕಂದ್ರೆ ಇದು ಲವರ್ಸ್ ರೀ ಎಲ್ಲ ಜಾಗ, ಭಾಳ ಲವ್ ಮಾಡ್ತಾರ್ರಿ. ಆದ್ರೆ ಅಣ್ಣ ಅದ ನೋಡ್ರಿ, ಬೆಂಕಿ ರೀ. ಈ ಸಲ ಹತ್ತಾನ್ರಿ ಇವ, ತಿಂಡಿ ಬಡ್ಸೋ ಮಕ್ಕಳೆಲ್ಲ ಸಾಕತ್ತಂತಾನ್ರಿ.
ತಡಿ, ಇವ ಆಗ್ತಾನಿವ, ಕೋತಿ ರಾಜ ಆಗಕತ್ನವ.
ನಾ ಅದ ಅಂತೀನಿ ರೀ, ಸದ ಎಷ್ಟಾಯ್ತು ನೋಡ್ತೀನಿ ಬರ್ರಿ ನಿಮ್ಮ ತಾಕತ್ತ ಅಂತೀನಿ ರೀ.
ಏನಾಯ್ತ ರಾಜಣ್ಣ?
ಎಷ್ಟು ಸ್ಕ್ವೇರ್ ಫೀಟ್ ಐತು?
22,000 ಫೂಟ್ ಅದ.
ಲಾಳು ಅಣ್ಣ ಎಲ್ಲದನ?
ಗುಡ್ ಮಾರ್ನಿಂಗ್. ಯಾರ ಹತ್ತಿನ ಹತ್ತಿನ ಅಂತ ಬಾ ಹಾರ್ಯಾಡ್ತಿದ್ರಿ, ಹತ್ತಿರಿ ನೋಡಮ್ಮ. ಓಯ್, ಏನೋ ಹತ್ತಿನ ಹತ್ತಿನ ಅಂತ ಹಾರ್ಯಾಡ್ತಿರಲ್ಲ, ಹತ್ರಿ ಈಗ ತಿಂಡಿ ತೋರ್ಸ್ರಿ.
ಲಾಳು ರೆಕ್ಕಿ ಕಟ್ಟಕತ್ತಾನ್ರಿ ಹತ್ತಾಕ. ಅವ ರೇವಣೆ ಇದನ್ನ ತಿಳ್ದಾನಂತ ಮಗ. ಆಚಿಲೆ ಪೂರ ಅವಾಗ.
ಏ ಹತ್ತಕರ ಎಲ್ಲಿ ಐತೆ ಜಾಗ ಇದಕ್ಕ?
ಅಲ್ಲಲೇ ಬಾಜಿ ಗಿಡ ಇಲ್ಲ, ಶಾಂತಿ ಇಲ್ಲ, ಎಲ್ಲಿ ಹತ್ತಿದ್ರ?
ದಯವಿಟ್ಟು ಈಚೆ ಕಡೆ ಮಿಚಿನ ಕೆಚ್ಚರಿ.
ತಮ್ಮ ಹತ್ತದಾಗಲ್ಲ, ಅಲ್ಲಿ ಮ್ಯಾಗ ಹೋಗ ಬೂತೀನಿ ತುಲ್ಲಾನ ಗ್ಯಾಂಡಿ.
ಆಚೆ ಕಡೆ ಕಾಲ್ ಕೊಡ್ರಿ.
ಫ್ರೆಂಡ್ಸ್, ಈ ಕಲ್ಲಿಂದೊಂದು ವಿಶೇಷವಾದ ಕತೆ ಅದ, ತಗೋತೀನಿ ನೋಡ್ರಿ.
ಜಿಪ್ನೆ ಹಾಕೋರ್ಲಿ.
ಏನೈತ್ರಿ ಚಚ್ಚೆ?
ಎಣ್ಣೆಲ್ಲ
ಇರಾಕ್ ಬರಂಗಿಲ್ಲ.
ಇಲ್ಲಿಂತ್ರ ಕಲ್ಲದ್ರಿ ಇದು, ಬುಡುಕ ಹುತ್ತದ್ರಿ.
ತಂದೆ ಅಲ್ಲ ಚಾಕು ಅಂತ ಹೇಳಿ.
ಸಾಕೊಲಿ, ನೋಡ್ತೀಯ ನೀನ್ ತುಣ್ಣಿ ಕಟ್ ಮಾಡಿ ತೋರಿಸ್ತೀನಿ ಇದ್ರಾಗ.
ಲೇ ನಿಂದ್ರ, ಇದ್ರಲ್ಲಿ ನಿನ್ ತುಣ್ಣಿ ಕೊಯ್ತು ಅಂದ್ರೆ ಎಲ್ಲಾನು ಕಟ್ ಆಗತ್ತ.
ಎಲ್ಲ ಕಟ್ ಆಗತ್ತ, ತೆಗಿ.
ಬೇಕಾದ್ರೆ ನೋಡಿ ತೆಗೆದು ತೋರ್ಸ.
ತೆಗಿ ನೋಡು.
ಗಿರಿ ಹತ್ತಕ್ಕೆ ಭಾಳ ತ್ರಾಸ ಐತಿ, ಒಳ್ಳೆ ಹತ್ತಿ ಆರಾಮ್ ಮುರ್ಕೋತೀವಿ.
ಇದುವೇ ಆ ಭಯಂಕರವಾದಂತ ಅಳಬುರುಕಿ ಕಲ್ಲು.
ಚಂತನ ಅಳತದ, ಅದಕ್ಕೆ ರಾತ್ರಿ ಬೆಳತನ ಅಳತದ, ಹಗಲತ್ ಮಕ್ಕೊಂಡು.
ಏ ಕಟ್ರಿ ಕೊಡ್ಲಿ ಅದು.
ಏ ಕೊಡ ನಿಮ್ಮವನ ನಿಮಿಷ ಕೊಡಲ್ಲಿ.
ಬಿಡೋಲೆ, ಅದು ವೇಸ್ಟ್, ಅದು ಎದಕ್ಕೂ ಯೂಸ್ ಇಲ್ಲ. ಸುಮ್ ತಿಂಡಿ ತಂದಿನೋ ಬೇಡ.
ಹಾವು ಬಂದ್ರೆ ಹಾವು ಓಡ್ಬೇಕಂತ ಬಂದ್ರು
ಇಟ್ಕೋ ತೆಗೆದು
ಆರಾಮ ಮ್ಯಾಗಿನ ಹಿಡಿಬೇಕು ಹಿಡ್ಕಿ.
ನೀ ಒಂದ್ ಇದ್ರಾಗ ಇಡ್ಬೇಕಂತ
ಕೊಡು ಕೊಡು.
ಈಗ ಇಲ್ಲಿ ಹತ್ತಿದ ಫಸ್ಟ್ ಇದನ್ನ ಹಿಡಿಬೇಕು ಈಗ ಹಿಡ್ಕಿ.
ಆಯ್ ನಾನ್ ತುಣ್ಣಿ ಹೋಗಿದ್ದಿ.
ಏ ಒಬ್ಬ ಯಾರು ಹಿಡದ ಬಿಸಿ ಹತ್ತಾನ ಮನುಷ್ಯ.
ನೀ ಆ ಎಡ್ಜಿ ಕೈ ಯಾಕೆ ಹೇಳ್ತೀನಿ, ನಾ ಹಿಡಿದಿರ್ತೀನಿ ಹಿಂದೆ ಹತ್ನಿ. ಎಡ್ಜಿ ಕೈ ಇಳಿಸ್ತೀನಿ ಅಣ್ಣ, ಕೈ ಬಿಡಿ.
ಇಳಿದ ಹೆಂಗ್ ಇಳಿತೇಳ?
ಹತ್ತಾರ.
ನೋಡ್ರಿ ನಿಮಗೆ ಗೊತ್ತಾಗತ್ರಿ, ಇದು ಹತ್ತುವಾಗಂತ್ರು ಕಷ್ಟ ಐತಿ, ಇಳಿಯುವಾಗಂತ್ರು ಅಳ್ಬೇಕಾಗತ್ರಿ.
ಬಿಡ್ರಿ. ಏ ಚಾಕು ತಗೊಂಬರೋ ಕೊಯ್ಯಿ. ನಾ ಒಂದ್ ಐಡಿಯಾ ಐತ್ ನೋಡು, ಆ ಕಡೆ ಫಸ್ಟ್ ಕಾಲ ಹೋಗ್ಬಿಡ್ರಿ ಮ್ಯಾಗ.
ಅಲ್ಲಿ ಮುಂದೆ ಹೋಗಲ್ಲ, ಅಲ್ಲಿ ಪಾಪ ಅಲ್ಲಿ ಅಲ್ಲಿ ಅದಾರ ಅವ್ರು ಮತ್ತೆ ವ್ಯಕ್ತಿಗಳು ಹತ್ತೂರು. ನಾ ಸುಮ್ಮನೆ ಸುಮ್ಮನೆ ಕುಂತು ವೀಕ್ಷಣೆ ಮಾಡೋರು.
ಇವ ವೀಕ್ಷಕರಿ, ಇವ
ಏನೋ ನಂಗೆ ಒಂದ್ ಐಡಿಯಾ ಐತಿ, ಹತ್ತ ನೋಡ ಮನುಷ್ಯ.
ಅಣ್ಣ ರೀ.
Vlogger vlogger.
ಅಣ್ಣ ರೀ, ಇವ ವೀಕ್ಷಕರಿ.
ಇಲ್ಲ ಇಲ್ಲ, ತೋರ್ಸ ಅವ್ನು ಮಾರಿ ತೋರ್ಸ, ಆ ಕಡೆ ಮಾರಿ ತೋರ್ಸು.
ನಾವ್ ಒಂಥರ ರೆಕಾರ್ಡರ್.
ಇವನ್ ಕಾಣ್ ತುಣ್ಣಿರಿ.
ಇಲ್ಲಿಂತ್ರ ಉಪಯೋಗ ಆಗಲ್ಲ.
ಅಣ್ಣನ ಖುಷಿ.
ಇಲ್ಲ ಅಂತರ ಇಂಥದ್ರಾಗ ಹೊಡೆದು ಆಗಲ್ಲ ನಮ್ಗೆ, ಎಲ್ಲಿ ದುಡ್ತೀನಿ.
ಹೆಗಲ್ ಮ್ಯಾಗ ಹಾಲ್ ಕಾಡು, ಹೆಗಲ್ ಮ್ಯಾಗ ಕಾಲು.
ಹಾ,
ಏ ಹೆಗಲ್ ಮ್ಯಾಗ ಕೊಡು ಒಮ್ಮರೆ. ಹಿಂಬರ್ಕಿ ಬೂತನ ಹಿಂಬರ್ಕಿ ನೋಡಿ ಹಿಡ್ಕೋ ಸ್ವಲ್ಪ. ಆ ಕಡೆ ಮುಳ್ಳು ಮತ್ ಬಿದ್ರ ಮುಳ್ಳು ಎಲ್ಲ ಚಪಕ್ ಚುಪಕ್ ಜಪಕ್ ಜಪಕ್
ಅವ್ನ ಹೆಗಲ್ ಮ್ಯಾಗ ನೀ ಇರು, ನಿನ್ನ ಹೆಗಲ್ ಮ್ಯಾಗ ಅವ ಇರ್ತಾನ.
ಜಪಕ್.
ಇವಾಗ ಜಾಬಿಗೆ ಹೋಗಕ.
ಒಂದ್ ಮೂರ್ ಜನ ಹೋಗೋರ್ವರ್ಲೆ ಗಾಡಿ ತಗೊಂಡ್ ಬಂದಂಗ ಆಗತ್ತ ಹತ್ಲಾರ್ದವ್ರು.
ನಾವಂತೂ ಹೊತ್ತೇಪ್ಪ.
ಏ, ರಾಕೆಟ್ ಹೊಂಟೈತೆ ಹೆಮ್ಮೆ.
ನಾ ಹತ್ತೀನಪ್ಪ.
ಎಲ್ಲಾರು ಹತ್ಲಿಕ್ಕ ಎಲ್ಲಾರು.
ನಾನು ಹತ್ತೀನಿ ಈಗ.
ಸಂತಾನ ಹತ್ತ.
ಏನೇ ಹತ್ತಲತ್ತ, ಏನೇ ಹತ್ತಲತ್ತ.
ಗಾಡಿ ತೊಗೊಂಬರಕ್ ಹೋಗ್ಬಿ.
ಸಾಹಸ ಮಾಡುತ್ತಿರುವ ಏ.
ವ್ಯಕ್ತಿಗಳು.
ಕಾಳು ಭಾಳ ಇದ್ರಾಗ್ತಾವ. ಆಗಂಗಿಲ್ಲ.
ಇದು ನೋಡೋಣ ಇದು. ಅಯ್ಯಪ್ಪ, ಇದು ಎಂತ ವೀಕ್ಷಣೆ, ಇದು ಎಂತ ವೀಕ್ಷಣೆ, ಇದು ಎಂತ ವೀಕ್ಷಣೆ! ನಿಂತು ಹೊಯ್ಕೋಬೇಕಣೆ ನನಗ. ಹತ್ತು ನೋಡಿ, ನೀರ್ ಬಿಡಕತ್ತಾನ ಕೈಯಾಗ ಅವ್ರ ಹತ್ತು ನೋಡಿ.
ಪೂರ ಹಿಡ್ಕೊರ್ಲಿ ನನ್ನ.
ಇಲ್ಲ.
ಹೆಗಲ್ ಮ್ಯಾಗ ಕಾಲ್ ಕೊಟ್ಟ.
ಅಲ್ಲ, 10ನೇ ತಾರೀಕು ಬರ್ತಡೇ ಮಾಡ್ಕೊಂಡು 12ನೇ ತಾರೀಕು ಹೊಂಟಾನ.
ಅಲ್ಲ, ದಯವಿಟ್ಟು ಆ 10 ವ್ಯಕ್ತಿಯನ್ನು ನೋಡಿ. 10ನೇ ತಾರೀಕಿಗ ಬರ್ತಡೇ ಮಾಡೋಣ, 11ನೇ ತಾರೀಕಿಗೆ
ಇವತ್ ಸತ್ತು ಬಿಡ್ತಾರ, ಇವತ್ ಸತ್ತು ಬಿಡ್ತಾರ.
ಸ್ವರ್ಗದ ದಾರಿ ನೋಡಕತ್ತಾನವ.
ಹುಡುಕ್ಯಾಡ ಆತಾನ.
ಸಿಗಾಕತ್ತಿಲ್ಲ. ನಾಲ್ಕ್ ಮಂದಿ ಸಾಹಸ ಹೆಲ್ಪ್ ಮಾಡಕತ್ತಾರ ಅವಂಗ.
ಏನ್ ಹಿಡಿಯಪ್ಪ ಮ್ಯಾಗಿಂದು?
ಬಿದ್ದಂಗ ಗೊತ್ತಿಲ್ಲ ಸತ್ರ.
ಏಯ್, ಸುಮ್ಕುಂದ್ರ. ಏಯ್, ಈ ಟಾರ್ ಟ್ರೈ ಮಾಡಿ ಬೇಟಾ.
ನೀ ಇಡಕ್ ರೆಡಿ ಆಗಿರು.
ಬೇಟಾ, ನಾ ಅದಿನ ಮಗ ನಿನ್ ಹಿಂದ ಬೇಟಾ.
ಅವ್ರಪ್ಪ ಮಗ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ.
ಗ್ರಿಪ್.
ನೀನು ಹತ್ತೆ, ನೀನು ಹಂಗ ಹತ್ತು.
ಏ ಏ ಏ, ಈ ಸದ ಈ ಸದ ಏ ಏ ಏ ಲಾಯ ಲಾಯ, ನೀ ದಿರನ್ ಮ್ಯಾಗ ಇರ್ಲಿ, ನೀ ದಿರನ್ ಮ್ಯಾಗ ಇರೋದು ಸಂಖ್ಯೆ ನಿನ್ ಮ್ಯಾಗ ಇರ್ತಾನ.
ಒಬ್ಬೊಬ್ರದು.
ಏ, ಒಬ್ಬೊಬ್ರ ಮ್ಯಾಗ ಒಬ್ಬೊಬ್ರು ಇರೋ ನಡ್ರಿ.
ಅಣ್ಣ, ಇಲ್ಲಿ ಹತ್ತಲ್ ಮನುಷ್ಯ ಸತ್ರು ಹತ್ರ ಆ ಜಾಗ ಹತ್ರ ಮೂಲಿ.
ಆಚೆ ಕಡೆ ದಂಡಿಗೆ ಬಂದ್ ನೋಡ್ಬೇಕು.
ಸಂಗೆ ಅಲ್ಲಿ ಟ್ರೈ ಮಾಡ್ಲಿ.
ಅಲ್ಲಿಗದ ಗ್ರಿಪ್ಪು, ಅಲ್ಲಿಗದ, ಇಲ್ಲಿಗಿಲ್ಲ.
ನನ್ನ ಸ್ವಲ್ಪ ತೋರ್ಸು. ನೋಡಿ ವೀಕ್ಷಕರೇ, ನೋಡುವಂತಿರುವ ವೀಕ್ಷಕರು ನೀವು, ಮಾಡುವಂತಿರುವ ಏನು ಪ್ರೇಕ್ಷಕರು ನಾವು. ಈಗ ಹೋಗ್ತೀನಿ, ಹಿಂದಿ ಹಿಡ್ಕೊಂಡ್ ಬರ್ತೀನಿ ಅಲ್ಲಿ ಹೋಗಿ. ಒಂದು ಆ ಕಡೆ ಹೋಗಿ ಬರ್ತೀನಿ, ದಾರಿ ನೋಡ್ಕೊಂಡ್ ಬರ್ತೀನಿ ಅವ್ರಿಗೆ.
ಬರ್ತೀಯ ಗಟ್ಟಿದ್ರೆ ಓಡಿ ಬಂದೆ. ಎಲ್ಲಿ ಅಲ್ಲಿ ಅಲ್ಲಿ ಓಡಾಕತ್ತಾರ, ಎಲ್ಲಿ ಇತ್ತಿಲ್ಲ, ಇಲ್ಲಿ ಬಂದ. ಹೊಡೆದ ಸುಮ್ ಗಿಡ ಬಂದ್ರೆ ಬಗ್ಗದು ಯಾರು ಹೊಡೆದ ಹಂಗ.
ಸಿಕ್ತಾ ಹಂದಿ?
ತಿಂಡಿ ಬಳಸೋ ಮಕ್ಕಳ.
ಹಂದೇನ್ ಮಾಡ್ತಿಲ್ಲ ಇವಾಗ?
ಅವನೇ ದೊಡ್ಡ ಹಂದಿ ಗ್ರೂಪ್ ಒಳಗೆ.
ಅಲ್ಲಿ ಗ್ರಿಪ್ ಇಲ್ಲ ಅಂತ ಹೇಳ ಅವ್ರಿಗೆ.
ಅಪ್ಪಾಜಿ, ಸ್ವಲ್ಪ ಗ್ರಿಪ್ ಸಿಕ್ಕ ಜೋತ್ ಬೀಳ್ಬೇಡ ಮತ್ತೆ.
ಜೋತ್ ಬಿದ್ರ ವಜ್ಜ ಐತಿ ಈಗ.
ಮುಕ್ಕುಳಿ ಆಡೋ ಮಿಷನ್ ಚಲೋ ಮಾಡ್ತದ.
ಪೂರಾ ನೈಸ್ ಐತ್ಲಿ ಅದು. ಇಲ್ಲಿ ಕಾಣತ್ತಂಗ ನಾ ಹಿಂಗ ಹತ್ತಿನಲ್ಲ, ಹಿಂಗ್ ಹಿಡಿದೆ ನೈಸ್ ಐತದ.
ಅದು ಮಿಷನ್ ಚಲೋ ಮಾಡಿ ಅದು.
ವೇಟ್ ರೆಡಿ ಏನ?
ನೈಸ್ ಐತಂತ.
ಅದು ಮಿಷನ್ ಚಲೋ ಮಾಡಿದ ಅದು. ಒಂದ್ ನಿಮಿಷ ಗೊತ್ತಿ.
ಏನು? ಏ ಹಿಡ್ಕೋ ಸಂಗೆ, ರೆಡಿ ರೆಡಿ ಆಗಲ್ಲ, ನಿಂದ್ರಲ್ಲಿ ನೀನು.
ಐತಿದ್ದವ್ರು ಬರ್ರಿ ಅಲ್ಲಿ.
ಆಗಲಿಲ್ಲ. ಮುಂದೆ ಟ್ರೈ ಮಾಡ್ಬೇಕಂತ ಮಾಡ್ತಾ ಇದ್ದೀವಿ. ಒಂದು ಐದು ಜನನ್ನ ಕರ್ಕೊಂಡು ಹೋಗಿ ಒಬ್ಬರ ಮೇಲೆ ಒಬ್ರು, ಒಬ್ಬರ ಮೇಲೆ ಒಬ್ರು, ಒಬ್ಬರ ಮೇಲೆ ಒಬ್ರು, ಒಬ್ಬರ ಮೇಲೆ ಒಬ್ರು ನಿಂತು ಅದನ್ನ ನಾವು
ಯಾವನ ಸೊಡೆ ನನ್ ಮಗ.